ವಾಯುಪುತ್ರ…ಶ್ರೀರಾಮನ ಭಂಟ, ಆತನೇ ಶ್ರೀ ಆಂಜನೇಯ. ಕಷ್ಟದಲ್ಲಿ ಇರೋರಿಗೆ ಈತ ರಕ್ಷಕ. ನಿಜ ಭಕ್ತಿಯಿಂದ ಕೂಗಿದ್ರೆ ಸಾಕು, ಎಲ್ಲೇ ಇದ್ರೂ ತನ್ನ ಭಕ್ತರನ್ನ ಕಾಪಾಡಿ ಬಿಡ್ತಾನೆ ಈ ಹನುಮಂತ. ಇಂತಹ ಹನುಮಂತನ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಹನುಮನ ಭಕ್ತರೆಲ್ಲರೂ ಸಂತಸ ಪಡುವ ದಿನ. ಇಂತಹ ದಿನ ಆತನನ್ನ ಪೂಜೆ ಮಾಡಿದ್ರೆ ಸಕಲವೂ ದೊರಕುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಿದ್ರೆ ಆಂಜನೇಯನು ಯಾರಿಗೆ ಒಲಿಯುತ್ತಾನೆ? ಹೇಗೆಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾನೆ? ಆತನ ಕರುಣೆ ನಿಮ್ಮ ಮೇಲೆ ಇದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅನ್ನೋದನ್ನ ನಾವು ಇವತ್ತು ನೋಡೋಣ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ತುಳಸಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಹಾಗೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಂಬಿಕೆಗೆ, ಸೇವೆಗೆ ಮತ್ತೊಂದು ಹೆಸರೇ ಹನುಮಂತ. ತಾನು ಆರಾಧಿಸ್ತಿದ್ದ ರಾಮನಿಗೆ ಯಾವೆಲ್ಲ ರೀತಿಯ ಸಹಾಯ ಮಾಡಿದ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಇಂಥ ಹನುಮಂತನ ಮತ್ತೊಂದು ಗುಣ ಅಂದ್ರೆ ತನ್ನ ಪ್ರಭು ಶ್ರೀರಾಮನ ಭಕ್ತರು ಯಾರೆಲ್ಲ ಇರ್ತಾರೋ ಅವರನ್ನ ಕಾಪಾಡಿ ಸಲಹುತ್ತಾನೆ, ವಿಶೇಷವಾದ ಆಶೀರ್ವಾದ ನೀಡ್ತಾನೆ. ಹೀಗೆ ಆಂಜನೇಯ ತನ್ನ ಭಕ್ತರಿಗೆ ಹೇಗೆಲ್ಲ ಕಾಪಾಡ್ತಾನೆ ಅನ್ನೋದನ್ನ ಈಗ ನೋಡೋಣ. ಯಾರು ಆಂಜನೇಯನ ಭಕ್ತರಾಗಿರುತ್ತಾರೆ ಅಂಥವರನ್ನ ಶನಿಯು ಕಾಪಾಡ್ತಾನೆ. ಯಾಕೆ ಅನ್ನೋದಕ್ಕೂ ಒಂದು ಕಾರಣವಿದೆ. ಒಮ್ಮೆ ಏನಾಗುತ್ತೆ, ಶನಿಯು ರಾವಣನ ಬಂಧನದಲ್ಲಿದ್ದಾಗ ಹನುಮಂತ ಅವನನ್ನು ಕಾಪಾಡಿದ್ದನು. ಈ ಕಾರಣಕ್ಕಾಗಿ ಶನಿ ಹನುಮಂತನಿಗೆ ತಾನು ನಿನ್ನ ಭಕ್ತರಿಗೆ ಎಂದಿಗೂ ತೊಂದರೆಯನ್ನ ನೀಡುವುದಿಲ್ಲವೆಂದು ಮಾತನ್ನು ನೀಡಿದ್ದನು. ಅಂದಿನಿಂದ ಶನಿ ಹನುಮಂತನ ಭಕ್ತರಿಗೆ ಯಾವುದೇ ತೊಂದರೆ ನೀಡಲ್ಲ. ಯಾರು ಹನುಮಂತನನ್ನ ಪೂಜಿಸುತ್ತಾರೋ ಅವರು ಶನಿಯ ಕೋಪದಿಂದ ಅಥವಾ ಶನಿ ನೀಡುವ ಕಷ್ಟಗಳಿಂದ ಪಾರಾಗುತ್ತಾರೆ. ಶನಿ ಸಾಡೆಸಾತಿ ಯಾವ ಭಕ್ತರ ಮೇಲೆ ಕೆಟ್ಟ ಪರಿಣಾಮ ಬೀರುವುದಿಲ್ಲವೋ ಅವರು ಹನುಮಂತನ ವಿಶೇಷ ಆಶೀರ್ವಾದ ಹೊಂದಿರುತ್ತಾರೆ. ಇನ್ನು ಆಂಜನೇಯನ ಆಶೀರ್ವಾದ ಹೊಂದಿದ್ರೆ ಬೆಟ್ಟದಂಥ ಸಮಸ್ಯೆಗಳೂ ಕರಗಿ ಹೋಗುತ್ತವೆ ಅಂತಾನೇ ಹೇಳಲಾಗುತ್ತೆ. ಯಾರೇ ಆಗಲಿ ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಅಡೆತಡೆಗಳನ್ನ ಎದುರಿಸಬೇಕಾಗುತ್ತೆ. ಆದರೆ ದೊಡ್ಡ ಅಡೆತಡೆಗಳನ್ನೂ ಸಹ ಅದ್ಭುತವಾಗಿ ಜಯಿಸಿದ್ರೆ ಆಂಜನೇಯ ಸ್ವಾಮಿ ಯಾವಾಗಲೂ ನಿಮಗೆ ಅದೃಶ್ಯ ರೂಪದಲ್ಲಿಯೂ ಸಹಾಯ ಮಾಡ್ತಾ ಇದ್ದಾನೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಸಂಕಷ್ಟದ ಸಮಯದಲ್ಲಿ ಹನುಮಂತನು ತನ್ನ ಭಕ್ತರನ್ನ ಯಾವಾಗಲೂ ರಕ್ಷಿಸುತ್ತಾನೆ. ಆದ್ದರಿಂದ ಹನುಮಂತನನ್ನ ಭಕ್ತರು ಸಂಕಷ್ಟ ಮೋಚನ ಆಂಜನೇಯ ಅಂತ ಕರೆಯುತ್ತಾರೆ.
ಇದರ ಜೊತೆಗೆ ಮತ್ತೊಂದು ವಿಚಾರ ಏನ್ ಗೊತ್ತಾ? ರಾಮನ ಭಜನೆ ಕೀರ್ತನೆಗೆ ಆತನೇ ಕರೆಸಿಕೊಳ್ಳುತ್ತಾನೆ. ಇದು ಸತ್ಯ ಕೂಡ. ಇವತ್ತಿನ ಜಂಜಾಟದ ಯುಗದಲ್ಲಿ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಸಮಯಕ್ಕಿಂತ ಮುಂಚಿತವಾಗಿರಲು ಪ್ರಯತ್ನಿಸುತ್ತಾನೆ. ಆದರೆ ಎಲ್ಲವನ್ನೂ ಸಮಯಕ್ಕೆ ಸರಿಯಾಗಿ ಮಾಡಲು ನಮಗೆ ಯಾವಾಗಲೂ ಸಾಧ್ಯವಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಎಷ್ಟೇ ಯೋಜನೆಗಳನ್ನು ರೂಪಿಸಿಕೊಂಡರೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೋಗಲು ಸಾಧ್ಯವಾಗ್ತಾ ಇಲ್ಲ. ಇಲ್ಲಿ ಒಂದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ನಿಮ್ಮ ಮೇಲೆ ಆಂಜನೇಯ ಸ್ವಾಮಿಯ ಆಶೀರ್ವಾದವಿದ್ದರೆ ಆ ವ್ಯಕ್ತಿ ಯಾವುದೇ ಯೋಜನೆ ಇಲ್ಲದೆ ಎಲ್ಲ ಕಾರ್ಯಗಳಲ್ಲೂ ತಾನಾಗಿಯೇ ಭಾಗವಹಿಸಿದಂತಾಗುತ್ತದೆ. ಎಲ್ಲೇ ರಾಮಾಯಣ ಪಠಣ ನಡೆಯುತ್ತಿದ್ದರೂ, ರಾಮ ಹಾಗೂ ಆಂಜನೇಯನ ಭಜನೆ ಕೀರ್ತನೆ ನಡೆಯುತ್ತಿದ್ದರೆ ಅಲ್ಲಿ ಯೋಜನೆ ಇಲ್ಲದೆ ತಲುಪುತ್ತಾರೆ. ಇದು ಆಂಜನೇಯನ ಶಕ್ತಿ ಹಾಗೂ ಆತನ ಕೃಪೆ. ಇನ್ನೂ ಮುಖ್ಯವಾದ ಅಂಶ ಅಂದ್ರೆ ಭಗವಾನ್ ಹನುಮಂತನು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು. ರಾಮಾಯಣದಲ್ಲಿ ಬರುವ ಕಥೆಯ ಪ್ರಕಾರ ಹನುಮಂತನು ತನ್ನ ಭಕ್ತರಿಗೆ ಮಾತ್ರವಲ್ಲದೆ ರಾಮನ ಭಕ್ತರ ಮೇಲೂ ವಿಶೇಷವಾದ ಆಶೀರ್ವಾದವನ್ನ ಇಟ್ಟುಕೊಂಡಿರುತ್ತಾನಂತೆ. ಆದ್ದರಿಂದ ನೀವು ನಿಮ್ಮ ಕನಸಿನಲ್ಲಿ ರಾಮ ಅಥವಾ ಹನುಮಂತನನ್ನ ನೋಡಿದ್ರೆ ಅದು ಶುಭದ ಸಂಕೇತ. ಇದರ ಅರ್ಥ ಹನುಮಂತನು ನಿಮ್ಮೊಂದಿಗೆ ತುಂಬಾ ಸಂತೋಷವಾಗಿದ್ದಾನೆ ಅಂತ. ಅಲ್ಲದೆ ದೇವಸ್ಥಾನ, ರಾಮಾಯಣ ಪಠಣ ಅಥವಾ ಭಜನೆ ಕೀರ್ತನೆ ಹೀಗೆ ಕನಸಿನಲ್ಲಿ ಹನುಮಂತನಿಗೆ ಸಂಬಂಧಿಸಿದ ವಿಷಯಗಳನ್ನ ನೋಡುವುದೂ ಸಹ ಹನುಮಂತನು ನಿಮ್ಮ ಮೇಲೆ ಸಂತೋಷಗೊಂಡಿದ್ದಾನೆ ಎಂಬುದರ ದೊಡ್ಡ ಸಂಕೇತವಾಗಿದೆ.